Hi hello friends, welcome back to my channel. ಬನ್ನಿ ಇವತ್ತು ಸೂಪರಾಗಿ ragi ಹಿಟ್ಟನ್ನು ಬಳಸಿ ಹೇಗೆ ಲಡ್ಡು ಮಾಡೋದಂತ ನೋಡೋಣ. ಫಸ್ಟಿಗೆ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ತುಪ್ಪ ಕಾದ್ಮೇಲೆ ಅದಕ್ಕೆ ದ್ರಾ ದ್ರಾಕ್ಷಿ ಗೋಡಂಬಿ ಎಲ್ಲವನ್ನು ಹಾಕ್ಕೊಂಡು ಹುರ್ಕೊಳ್ಳೋಣ. ಒಂದು ಸ್ಪೂನಷ್ಟು ಗೋಡಂಬಿನ ಹುರ್ಕೊತಾ ಇದ್ದೀನಿ. ಇದು ಮಕ್ಕಳಿಗೆ ತುಂಬ ಹೆಲ್ಪ್ಫುಲ್. ಬೇಕ್ರಿಯಿಂದ ತಿಂಡಿ ತರೋ ಬದಲು ಈ ಥರ ಮನೆಯಲ್ಲೇ ರುಚಿಯಾಗಿ ಹಾಗೆ ಹೈಜೀನಾಗಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ದ್ರಾಕ್ಷಿ ದ್ರಾಕ್ಷಿ ಕೂಡ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಮೇಲೆ ಇವಾಗ ಎರಡನ್ನೂ ಕೂಡ ಒಂದು ಬೇರೆ ಪಾತ್ರೆಗೆ ಹಾಕೋತಾ ಇದ್ದೀನಿ. ಅದೇ ತುಪ್ಪಕ್ಕೆ ನಾನು ಒಂದು ಕಪ್ಪಷ್ಟು ragi ಹಿಟ್ಟನ್ನು ಕೂಡ ಹಾಕ್ಕೊತೀನಿ. ನೋಡಿ, ಅದೇ ಕಪ್ಪಲ್ಲಿ ಒಂದು ಕಪ್ಪು, ನಾನು ಯಾವ ಕಪ್ಪಲ್ಲಿ ragi ಹಿಟ್ಟು ತೊಗೊಂಡಿದ್ದೀನೋ ಅದೇ ಕಪ್ಪಲ್ಲಿ ಎಲ್ಲವನ್ನು ಕೂಡ ಅಳತೆ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದೇ ಕಪ್ಪಲ್ಲಿ ಎಲ್ಲವನ್ನು ಅಳತೆ ಮಾಡಿ ಹಾಕ್ಕೊಳ್ಳಿ. ಸೊ ಈ ಥರ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಆದಷ್ಟು ಮಕ್ಕಳು ಆರೋಗ್ಯವಾಗಿ ಕೂಡ ಇರ್ತಾರೆ. ಇವಾಗ ನೋಡಿ, ಅದನ್ನು ಸ್ವಲ್ಪ ಅದರ ಘಮ ಕೂಡ ಬದಲಾಗುತ್ತೆ, ಸ್ವಲ್ಪ ಕಲರ್ಸ್ ಕೂಡ ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತಾ ಹೋಗುತ್ತೆ. ನಿಮಗೆ ಬೇಕು ಅನಿಸಿದರೆ ಹುರಿಬೇಕಾದ್ರೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಅದು ಸ್ವಲ್ಪ ಹೇಗೆ ಮುಟ್ಟಿದಾಗ ಕೈಗೆ ನಾವು ಚಕ್ಲಿ ಹಿಟ್ಟನ್ನು ಎಣ್ಣೆ ಹಾಕಿ, ಬಿಸಿ ಎಣ್ಣೆ ಹಾಕಿ ನಾದ್ತೀವಲ್ವ, ಆವಾಗ ಅದು ಕೈಗೆ ಸಿಗುತ್ತಲ್ಲ, ಆ ಥರ ಸ್ವಲ್ಪ ಹಿಂಗೆ ಸಿಕ್ಕಿದ್ರೂ ಸಾಕು. ಒಂದು ಐದು ನಿಮಿಷದಷ್ಟೊತ್ತು ಅದನ್ನು ನಾನು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಂಡಿದ್ದೀನಿ. ನಾನು ಎಕ್ಸ್ಟ್ರಾ ತುಪ್ಪ ಏನೂ ಆ್ಯಡ್ ಮಾಡಿಲ್ಲ ಇವಾಗ ಅದಕ್ಕೆ. ಮೊದಲು ಏನು ತುಪ್ಪ ಹಾಕಿದ್ದೀನೋ ಅದೇ ತುಪ್ಪದಲ್ಲಿ ಅದನ್ನು ಚೆನ್ನಾಗಿ ಒಂದು ಐದು ನಿಮಿಷ ಹುರ್ಕೊಂಡಿದ್ದೀನಿ. ನೋಡಿ, ಈಗ ಅದು ಅಷ್ಟು ಅದಕ್ಕೆ ಬಂದಿದೆ. ಇವಾಗ ಅದನ್ನ ಹಾರ್ಲಿಕ್ಕೆ ಬಿಡೋಣ. ಪಾಕ ತಗೊಳ್ಳೋಣ, ಬೆಲ್ಲದ ಪಾಕ ತಗೊಳ್ಳೋಣ. ಇವಾಗ ಅದಕ್ಕೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಒಂದು ಕಪ್ಪು ragi ಹಿಟ್ಟಿಗೆ ಅರ್ಧ ಕಪ್ಪಷ್ಟು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಆದಷ್ಟು ಪುಡಿ ಮಾಡಿ ಬೇಗ ಕರಗುತ್ತೆ, ಅದಕ್ಕೋಸ್ಕರ ತುರಿದು ಬೇಕಾದ್ರೆ ಹಾಕೊಬೋದು ನೀವು. ನಾನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ನಾನು ಯಾವ ಕಪ್ಪಲ್ಲಿ ಬೆಲ್ಲ ತೊಗೊಂಡಿದ್ದೀನೋ ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ಬೆಲ್ಲಕ್ಕೆ ಕಾಲು ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಕರಗಬೇಕು. ಕಾಲು ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು ಅಷ್ಟೇ. ನೋಡಿ, ಅದನ್ನು ಚೆನ್ನಾಗಿ ಕರಗಿಸ್ಕೊಳ್ಳೋಣ ಫಸ್ಟು. ರಾಗಿಯಲ್ಲಿ ತುಂಬ protine ಇರೋದ್ರಿಂದ ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ನೋಡಿ, ಈಗ ಬೆಲ್ಲ ಕೂಡ ಆದಷ್ಟು ಕರಗಿದೆ. ಇವಾಗ ಅದು ಬೆಲ್ಲ ಒಂದು ಒಂದೆಳೆ ಪಾಕಕ್ಕಿಂತ ಕಡಿಮೆ, ಅಂದರೆ ಕೈ ಹಿಂಗೆ ಮುಟ್ಟಿದ್ರೆ ಅಂಟಬೇಕು, ಅಷ್ಟು ಅಂಟು ಬಂದರೆ ಸಾಕು. ಜಸ್ಟ್ ಹಿಂಗೆ ಅಂಟಿದರೆ ಸಾಕು. ಕೈ ಮುಟ್ಟಿದಾಗ ನಿಮಗೆ ಅಂಟೋ ಥರ ಫೀಲ್ ಆದಾಗ ಅದನ್ನು ನೋಡಿ, ಕುದಿ ಬಂತಲ್ಲ, ಜಸ್ಟ್ ಅಂಟೋ ಥರ ಫೀಲ್ ಆದಾಗ ಆದ ತಕ್ಷಣ ಅದನ್ನು ಸ್ಟವ್ ಆಫ್ ಮಾಡ್ಕೋಬೋದು ನೀವು. ಅದೇನು ಒಂದೆಳೆ ಎರಡೆಳೆ ಪಾಕ ಬರಬೇಕು ಅಂತ ಏನಿಲ್ಲ, ಜಸ್ಟ್ ಹಿಂಗಂದರೆ ಅದು ಅಂಟಬೇಕು ಅಷ್ಟೇ ಸಾಕು. ಇವಾಗ ಆ ಪಾಕ ಕೂಡ ಸೈಡಿಗೆ ಇಟ್ಕೊಳ್ಳೋಣ. ಇವಾಗ ನಾವು ಮಾಡಿಟ್ಟಿರುವಂತಹ ragi ಹಿಟ್ಟು ಕೂಡ ಆರಿದೆ. ಇವಾಗ ಏನು ಆರಿದೆಯೋ ಅದಕ್ಕೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ತುರಿ ಹಾಕ್ಕೊಂಡಿದ್ದೀನಿ. ಅದನ್ನು ನೀವು ಸ್ವಲ್ಪ ಗ್ರೈಂಡ್ ಮಾಡ್ಕೊಬೋದು. ಹಾಗೆ ಏಲಕ್ಕಿ ಪುಡಿ ಜೊತೆಗೆ ನಾನು ಏನು ಫ್ರೈ ಮಾಡ್ಕೊಂಡಿದ್ದೀನೋ ದ್ರಾಕ್ಷಿ ಗೋಡಂಬಿ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಹಾಲು ಕೂಡ ಹಾಕ್ಕೊಬೋದು, ನಾನು ಹಾಲು ಹಾಕ್ಕೊಂಡಿಲ್ಲ. ಇವಾಗ ಒಂದು ಸ್ಪೂನಷ್ಟು ತುಪ್ಪದ ಪುಡಿ ತುಪ್ಪ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಕೂಡ ಸ್ವಲ್ಪ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊತೀನಿ. ನೀವು ಇದನ್ನು ಮಾಡಬೇಕಾದ್ರೆ ಹುರಿತೀರಲ್ಲ ರಾಗಿನ, ಆವಾಗಲೇ ಬೇಕಾದರೆ ಬೆಲ್ಲನ ಹಾಗೆ ಬೆರೆಸ್ಕೊಬೋದು, ಆಮೇಲೆ ಹಾಲು ಹಾಕ್ಕೊಂಡು ಕಲಿಸ್ಕೊಬೋದು. ಬಟ್ ನಾನು ಬೆಲ್ಲದ ಪಾಕ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಬೆಲ್ಲದ ಪಾಕನ ಸ್ವಲ್ಪ ಸ್ವಲ್ಪ ನಮಗೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನಾವು ಕಲಿಸ್ಬೇಕಾಗತ್ತೆ, ಒಂದೇ ಸಲ ಹಾಕ್ಲಿಕ್ಕೆ ಹೋಗಬೇಡಿ. ಇವಾಗ ಅದರ ಕನ್ಸಿಸ್ಟೆನ್ಸಿ ಎಷ್ಟಿದೆಯೋ ಅಷ್ಟಕ್ಕೆ ನಾನು ಮಾಡಿದಷ್ಟಕ್ಕೆ ಸಹ ಅದು ನನಗೆ ಸಾಕಾಯಿತು. ಸೊ ಕೈಯಲ್ಲಿ ಸ್ವಲ್ಪ ಬಿಸಿ ಇರುತ್ತೆ ಅಂತೇಳಿ ಸೊ ಒಂದು ಸ್ಪೂನ್ ತೊಗೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನನ್ನ ಕೈಲಿ ಮುಟ್ಟಲಿಕ್ಕೆ ಆರಾಮಾಯಿತು. ಅದರಿಂದ ಈಗ ಸಣ್ಣ ಸಣ್ಣದಾಗಿ ನಮಗೆ ಯಾವ ಸೈಜಿಗೆ ಉಂಡೆ ಬೇಕೋ ಆ ಸೈಜಿಗೆ ಉಂಡೆ ಮಾಡ್ಕೊಳ್ಳೋಣ. ಇವಾಗ ಅದೇ ಥರ ಎಲ್ಲವನ್ನು ಉಂಡೆ ಮಾಡ್ಕೊತೀನಿ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಎಲ್ಲವನ್ನು ಕೂಡ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಒಂದು ಸಲ ಈ ಥರ ಉಂಡೆ ಥರ ಹಾಕಬೇಕು, ಪುಡಿ ಬಿಟ್ಕೊಬಾರ್ದು. ಅದು ಒಂದು ಕೈಗೆ ಬೇಕಾದರೆ ತುಪ್ಪ ಬೇಕಾದರೂ ಹಾಕ್ಕೊಂಡು ನೀವು ಸವರ್ಕೊಂಡು ಉಂಡೆ ಮಾಡ್ಕೊಬೋದು, ಇಲ್ಲ ಹಾಗೆ ಮಾಡ್ತೀವಿ ಅಂದರೆ ಹಾಗೆ ಕೂಡ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಎಲ್ಲವನ್ನು ಕೂಡ ಉಂಡೆ ಮಾಡ್ಕೊಂಡು ಬರ್ತೀನಿ. ಸೇಮ್ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆ ಮಾಡ್ಕೊಳ್ಳಿ, ಲಡ್ಡು ಥರ ಮಾಡ್ಕೊಳ್ಳಿ. ಲಡ್ಡು ಥರ ಮಾಡ್ಕೊಂಡ್ಮೇಲೆ ನೋಡಿ ಈ ಥರ ನಾನು ಮಾಡ್ಕೊಂಡಿದ್ದೀನಿ. ಈಗ ಎಲ್ಲವನ್ನು ಕೂಡ ಹೀಗೆ ಮಾಡ್ಕೊತೀನಿ. ನಾನು ತೊಗೊಂಡಿರೋ ಕ್ವಾಂಟಿಟಿಗೆ ಒಂದು ಏಳು ಉಂಡೆ ಆಗಿತ್ತು. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. Thanks for watching friends, bye.